ಸಾಧಿಸುವ ಛಲವೊಂದಿದ್ರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಜಗತ್ತಿಗೆ ತೋರಿಸಿಕೊಟ್ಟವರು ಹಲವು ಸಾಧಕರು. ಅದರಲ್ಲೂ ಭೂಮಿಯ ಗೆದ್ದು ನೀರು ಉಕ್ಕಿಸುವಂತಹ ಸಾಧನೆ ಮಾತ್ರ ಹೇಳಿಕೊಳ್ಳುವಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಇಲ್ಲೊಬ್ಬ ಪುಟ್ಟ ಪೋರ ಕಾಲೇಜಿನ ಪಾಠದೊಂದಿಗೆ ವಿಶೇಷವಾದ ದೈಹಿಕ ಸಾಧನೆಯನ್ನು ಕೂಡ ಮಾಡಿದ್ದಾನೆ. ಏನು ಈತನ ಸಾಧನೆ ಅಂತೀರಾ? ಈ ಸ್ಟೋರಿ ನೋಡ್ಕೊಂಬನ್ನಿ.
ನಾವು ನೀವೆಲ್ಲರೂ ಆಧುನಿಕ ಭಗೀರಥ, ಏಕಾಂಗಿಯಾಗಿ ಸುರಂಗ ತೋಡಿ ಪದ್ಮಶ್ರೀ ಪ್ರಶಸ್ತಿ ಪಡೆದ ವಿಟ್ಲದ ಅಡ್ಯನಡ್ಕದ ಅಮೈ ಮಹಾಲಿಂಗ ನಾಯಕ್ ಹೆಸರನ್ನ ಕೇಳಿದ್ದೇವೆ. 76 ವರ್ಷದಲ್ಲೂ ಈ ಸಾಧನೆಯನ್ನ ನಿರಂತರವಾಗಿ ಮಾಡಿದವರು. ಆದರೆ ಈ ಬಾಲಕನ ಸಾಧನೆ ಕೂಡ ಕಮ್ಮಿ ಏನಿಲ್ಲ. ಕೇವಲ 17ರ ಹರೆಯದಲ್ಲಿ ಬಂಟ್ವಾಳ ತಾಲೂಕಿನ ನರಿಕೊಂಬು ನಾಯಿಲ ನಿವಾಸಿ ಸೃಜನ್ ಪೂಜಾರಿ ಬಾವಿ ತೋಡಿ ನೀರು ಉಕ್ಕಿಸಿ ಸಾಧನೆ ಮಾಡಿದ್ದಾರೆ. ನಾಯಿಲ ಗ್ರಾಮದ ಲೋಕನಾಥ ಪೂಜಾರಿ ಮೋಹಿನಿ ದಂಪತಿ ಪುತ್ರ ಸೃಜನ್ ತನ್ನ ಮನೆಯಲ್ಲಿ ಕುಡಿಯುವ ನೀರಿಲ್ಲ ಎಂದಾಗ ಅದಕ್ಕೊಂದು ಪರಿಹಾರವನ್ನ ಕಂಡು ಇದೀಗ ಎಲ್ಲರ ಗಮನ ಸೆಳೆದಿದ್ದಾನೆ. ಬಿಮೂಡ ಕಾಲೇಜಿನ ವಿದ್ಯಾರ್ಥಿಯಾಗಿರುವ ಈತ ಕಾಲೇಜಿನಲ್ಲಿ ಅಕೌಂಟ್ಸ್ ಮಾಡ್ತಲೇ ಮನೆಯಲ್ಲಿ ತಾನೇ ಬಾವಿ ತೋಡಿ ಬದುಕಿನ ಪಾಠವನ್ನ ಕಲಿತಿದ್ದಾನೆ. ಹಿತ್ತಲಲ್ಲೇ ಇದ್ದ ಜಾಗದಲ್ಲಿ ತನ್ನ ಪಾಡಿಗೆ ಗುಂಡಿ ತೋಡಿದ್ದು 24 ಅಡಿ ಆಳದ ಬಾವಿಯಲ್ಲಿ ಈಗ ಸೊಂಟ ಮುಳುಗುವಷ್ಟು ನೀರು ದೊರಕಿದೆ. ಇದೀಗ ಈತನ ಸಾಧನೆ ನೋಡಲು ಎಲ್ಲರೂ ಬಂದು ಭೇಷೆಣ್ತಾ ಇದ್ದಾರೆ. ಇದು ನಾನೇ ನೋಡಿದ ಜಾಗ, ಇಲ್ಲಿ ನೀರು ಸಿಗಬಹುದು ಎಂದು ಊಹಿಸಿ ಬಾವಿ ತೋಡಿದೆ ಎನ್ನುತ್ತಾನೆ ಸೃಜನ್.
ನಮಗೆ ನೀರು ಬರುವುದು ಪಂಚಾಯತಿದ್ದು, ಅದು ಕೆಲವೊಮ್ಮೆ ಅದು ನೀರು ಬರುವುದಿಲ್ಲ. ಆ ಕಾರಣಕ್ಕಾಗಿ ನಾನು ಬಾವಿಯನ್ನು ಅಗೆದದ್ದು. ಇದಕ್ಕೆ ಒಂದು ನಾನು ಒಂದು 4 ತಿಂಗಳು ಆಗ್ಬೋದು. ನಾನು ಯಾರು ಹೇಳಿಲ್ಲ, ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಕಲಿತೆ ಅದನ್ನು ನೋಡಿ. ಆದಮೇಲೆ ನಾನು ನನ್ನ ಇದನ್ನು ಮಾಡಿದೆ. ಮೊದಲಿಗೆ ನಾನೊಂದು ರೌಂಡ್ ಶೇಪ್ ಮಾಡಿ ಪಿಕ್ಕಸಲ್ಲಿ ಗುಂಡಿ ತೆಗಿತಾ ಹೋದೆ, ಮತ್ತು ಮಣ್ಣು ತೆಗಿತಾ ಹೋದೆ. ಆದಮೇಲೆ ಆಳಕ್ಕೆ ಹೋಗಿ ಬಕೆಟಲ್ಲಿ ಮಣ್ಣನ್ನು ತುಂಬಿಸಿ ಹಗ್ಗದಲ್ಲಿ ಎಳಿತಿದ್ದೆ. ನಾನು ಕೆಳಗೆ ಹೋಗಿ ಮಣ್ಣು ಅಗೆದು ಬಕೆಟಲ್ಲಿ ತುಂಬಿಸಿ ಪುನಃ ಮೇಲೆ ಬಂದು ಹಗ್ಗದಲ್ಲಿ ಎಳಿತಿದ್ದೆ. ನಾನು ಒಂದು ಬೆಳಿಗ್ಗೆಯಿಂದ ಒಂದು 12 ತನಕ, ಮತ್ತು ಸಂಜೆ ಒಂದು 3ರಿಂದ ಒಂದು 6, 5 ತನಕ. ನೀರಲ್ಲಿ ಒಂದು 1.5 ಅಡಿ ನೀರುಂಟು, 1.5 ಅಡಿ.
ಮೀಟರ್, ಹಾಂ, 3.5 ಫೀಟ್. ಬೇಡ ಅಂತ ಹೇಳಿದರು. ನಾನು ನನ್ನ ಪ್ರಯತ್ನ ನಾನು ಬಿಡಲಿಲ್ಲ, ನಾನು ಹಾಗೆ ಹೋದೆ. ನನಗೆ ತುಂಬ ಸಂತೋಷವಾಗ್ತಿದೆ, ಎಲ್ಲರೂ ಸಹ ಬಂದು ನೋಡ್ತಾ ಹೋಗ್ತಿದ್ದಾರೆ. ಇದಕ್ಕೆ ಒಂದು 90,000 ಹೇಳ್ತಾರೆ, ನಾವು ಕೇಳಿದೆ 90,000 ಹೇಳ್ತಾರೆ, ಮತ್ತೆ ನಾವು ನೋಡಬೇಕು ಎಷ್ಟು ಅಂತ. ನನಗೆ ಒಂದು ಸ್ವಲ್ಪ ಸಹಾಯ ಮಾಡಿದರೆ ಒಳ್ಳೆಯದಾಗಿತ್ತು. ಮೊಬೈಲನ್ನೆಲ್ಲ ಬಿಟ್ಟು ಇಂಥದ್ದೆಲ್ಲ ಒಳ್ಳೆಯ ಕೆಲಸವನ್ನು ಮಾಡಿದರೆ ತುಂಬ ಒಳ್ಳೆಯದು.
ಸೃಜನ್ ಪ್ರಥಮ ಪಿಯುಸಿ ಪರೀಕ್ಷೆ ಬರೆದು ರಜೆಯಲ್ಲಿ ಒಬ್ಬನೇ ಬಾವಿ ತೋಡಲು ಆರಂಭಿಸಿ ಕಳೆದ ವಾರ ಆತನಿಗೆ ಬೇಕಾದಷ್ಟು ನೀರು ಲಭಿಸಿದೆ. ಬಾವಿ ಆಳವಾಗುತ್ತಿದ್ದಂತೆ 3-4 ಬುಟ್ಟಿಯಲ್ಲಿ ಮಣ್ಣು ತುಂಬಿಸಿ ಬಳಿಕ ಮೇಲೆ ಬಂದು ಅದನ್ನ ಒಬ್ಬನೇ ಎಳೆದು ಮಣ್ಣು ಖಾಲಿ ಮಾಡ್ತಾ ಇದ್ದ. 4 ಅಡಿ ಸುತ್ತಳತೆಯಲ್ಲಿ ಸುಮಾರು 24 ಅಡಿ ಆಳದಲ್ಲಿ ನೀರು ಲಭಿಸಿದೆ. 3 ಅಡಿಯಷ್ಟು ನೀರು ತುಂಬಿಕೊಂಡಿದೆ. ಈ ಬೇಸಿಗೆಯಲ್ಲೂ ಅಷ್ಟೊಂದು ಪ್ರಮಾಣದ ನೀರು ಲಭಿಸಿರುವುದು ವಿಶೇಷವಾಗಿದೆ. ಸೃಜನ್ ಸಾಧನೆಗೆ ಅಪ್ಪ ಅಮ್ಮ ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ.
ನನಗೆ ತುಂಬ ಖುಷಿ ಆಗ್ತಾ ಇದೆ. ಅವನು ಇಷ್ಟು ಕೆಲಸ ಎಲ್ಲ ಮಾಡಿದಲ್ಲ, ಅವನೇ ಮಾಡಿದ್ದು. ಅವನೇ ಕೆಳಗೆ ಇಳಿದು 4 ಬಟ್ಟಿಗೆ ತುಂಬಿಸಿ ಮತ್ತೆ ಮೇಲೆ ಬಂದು ಹಗ್ಗ ಎಳೆದು ಅದಕ್ಕೆ ಕೊಕ್ಕೆ ಹಾಕಿ ಎಳೆದು ಅವನೇ ಹೊರಗೆ ಕೊಂಡೋಗಿ ಹಾಕಿದ್ದು. ಹೆದರಿಕೆ ಆಗ್ತಾ ಇತ್ತು ಮೇಲೆ ಕೆಳಗೆ ಹೋಗುವಾಗ, ಆಗ ಈಗ ತುಂಬ ಖುಷಿ ಆಗ್ತದೆ. ಎಲ್ಲರೂ ಎಷ್ಟೋ ಜನರು ಬರ್ತಾ ಇದ್ರು ಇಲ್ಲಿ ನೋಡಲಿಕ್ಕೆ, ಅವನು ಬಾವಿ ತೆಗ್ದ ಬಾವಿ ತೆಗ್ದ ಅಂತೇಳಿ. ಈಗ ತೋಟಕ್ಕೆ ಮತ್ತೆ ಕುಡಿಲಿಕ್ಕೆ ಸಹ ಪಂಚಾಯತಿದು ನೀರಲ್ಲ, ಒಮ್ಮೊಮ್ಮೆ ಇರುವುದಿಲ್ಲ. ಆದರೆ ಇದು ನಮ್ಮದೇ ಅಂತ ಇದ್ರೆ ಒಳ್ಳೇದಲ್ವಾ, ಹಾಗೆ ಅವನ ಇಷ್ಟದಲ್ಲಿ ತೋಡಿದ.
ನಾನು ಹೇಳಿದ್ದೇನೆ ಅದು ಮಾಡುದು ಬೇಡ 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 ಅಂತ. ನಾನು ಮಾತು ಕೇಳಲ್ಲ, ಅವನೇ ಖುದ್ದಾಗಿ ತೋಡಲಿಕ್ಕೆ ಶುರು ಮಾಡಿದ. ಈಗ ಖುಷಿ ಆಗ್ತದೆ ನನಗೆ ಸಹ.
ಇನ್ನು ತನ್ನ ವಿದ್ಯಾರ್ಥಿಯ ಸಾಧನೆಯನ್ನ ಶಿಕ್ಷಕಿ ಕೂಡ ಕೊಂಡಾಡಿದ್ದಾರೆ. ಮೊಬೈಲ್ನಲ್ಲಿ ಮುಳುಗಿ ಹಾಳಾಗಿ ಹೋಗುವ ವಿದ್ಯಾರ್ಥಿಗಳಿರುವ ಇಂದಿನ ಕಾಲದಲ್ಲಿ ಓದಿನ ಜೊತೆಗೆ ಬಾವಿ ಕೊರೆದು ಸಾಧನೆ ಮಾಡಿದ ಸೃಜನ್ ಕಂಡು ನಿಜಕ್ಕೂ ನನಗೆ ಹೆಮ್ಮೆ ಆಗ್ತಾ ಇದೆ ಎನ್ನುತ್ತಾರೆ ಅವರು.
ಅದನ್ನೇ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ನನ್ನ ಸ್ಟೂಡೆಂಟ್ ಅಂತ ಹೇಳುವುದು ನನಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕಂದ್ರೆ ಇಂತಹ ಸಾಧನೆ ಮಾಡುವ ಮಕ್ಕಳು ಯಾವಾಗಲೂ ಈಗ ಮಕ್ಕಳು ಇರುವುದು ಮೊಬೈಲಲ್ಲಿ, ಯಾರು ಸಹ ಇಂಥ ಕೆಲಸ ಕೇಳುವುದಿಲ್ಲ. ಯಾಕಂದ್ರೆ ಅವರಿಗೆ ಟೈಮ್ ಇಲ್ಲ, ಇಡೀ ದಿವಸ ಏನಾದರೂ ಮೊಬೈಲಲ್ಲಿ ಬೇಡದನ್ನು ನೋಡಿಕೊಂಡು ಕೂತ್ಕೊಳ್ತಾರೆ. ಇಂಥ ಸ್ಟೂಡೆಂಟ್ ನನಗೆ ನಿಜವಾಗಿ ಅವನು ಇಷ್ಟು ಸಾಧನೆ ಮಾಡ್ತಾನೆ ಅಂತ ನಾನು ಎಣಿಸಿರಲಿಲ್ಲ. ಆದರೆ ಅವನ ಸಾಧನೆ ನನಗೆ ತುಂಬ ಮೆಚ್ಚುಗೆ ಆಯಿತು. ನಾನು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ನಾನು ಈ ಬಾವಿ ನೋಡಲಿಕ್ಕೆ ಬಂದೆ, ನನ್ನ ಸ್ಟೂಡೆಂಟನ್ನು ಒಮ್ಮೆ ನೋಡಬೇಕು ಅಂತೇಳಿ ಓಡಿ ಓಡಿ ಬಂದೆ. ನೋಡುವಾಗ ನನಗೆ ತುಂಬ ಖುಷಿ ಆಯಿತು, ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾನಲ್ವಾ. ಇಂಥ ಕಾಲದಲ್ಲಿ ಸಹ ಕೃಷಿಗೆ ಪ್ರಾಧಾನ್ಯತೆ ಕೊಟ್ಟು ಇವನೊಂದು ಬಾವಿ ತೋಡಿದ್ದಾನೆ. ಮುಂದೆಯೂ ಇವನು ಕೃಷಿಯಲ್ಲಿ ಉತ್ತಮ ವ್ಯಕ್ತಿಯಾಗಿ ಬಾಳ್ಬೇಕು. ಮತ್ತೆ
ಕಷ್ಟಪಟ್ಟಿದ್ದಕ್ಕೆ ನನಗೆ ಪ್ರತಿಫಲ ಸಿಕ್ಕಿದೆ. ಬಾವಿಯನ್ನ ಹಾಕಿಬಿಟ್ರೆ ಸಮಸ್ಯೆ ಆಗಬಹುದು, ಅದಕ್ಕೆ ರಿಂಗ್ ಹಾಕಬೇಕು ಎನ್ನುವ ಯೋಚನೆಯಲ್ಲಿ ಮನೆ ಮಂದಿ ಇದ್ದಾರೆ. ಒಟ್ಟಿನಲ್ಲಿ ಸೃಜನ್ ಸಾಧನೆ ಎಲ್ಲರಿಗೂ ಮಾದರಿ. Srujan, hats off to you. Ganesh Poojary, Namma Kudla 24/7, Mangaluru.